SC/ST ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಯೋಜನೆ, only for SC/ST student. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ನಂಬರ್ 1, ಆಧಾರ್ ಕಾರ್ಡ್. ನಂಬರ್ 2, ಜಾತಿ ಪ್ರಮಾಣ ಪತ್ರ. ನಂಬರ್ 3, ಶೈಕ್ಷಣಿಕ ಮಾಹಿತಿ. ನಂಬರ್ 4, ಪದವಿ ಮತ್ತು ಸ್ನಾತಕೋತ್ತರ ಪದವಿ ದಾಖಲಾತಿ ಪತ್ರ. ನಂಬರ್ 5, ಬ್ಯಾಂಕ್ ಖಾತೆಯ ವಿವರ. ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಸಂಪೂರ್ಣ ಮಾಹಿತಿಯನ್ನು ಪಡೆಯಲು Tharak7star.com ವೆಬ್ಸೈಟ್ಗೆ ಭೇಟಿ ನೀಡಿ. ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.